ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹಲೋ ರೀ.
ಸರ್, TATA Zip ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ನಾವೇ ಹಾಕಿದ್ದೀವಿ ಸರ್ ಫೋಟೋ ಅದು.
TATA Zip.
ಹಾಂ, ಪ್ರದೀಪ್.
ಮಾಡಲ್ ಎಷ್ಟು ಗಾಡಿ ಇದು?
ಇದು 15 ಎಂಡಿಂಗ್ ಸರ್, 15 ಡಿಸೆಂಬರ್ ಅದ್ರಿ.
15 ಡಿಸೆಂಬರ್. ಓನರ್ ಎಷ್ಟಾಗಿದ್ದಾರೆ?
21. ಏನು?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಪೆಂಡಿಂಗ್ ಇದೆ ಸರ್, ಎಲ್ಲ ಇನ್ಸೂರೆನ್ಸ್ ಎಲ್ಲ ಮುಗ್ದವ್ರಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಇಲ್ಲ, ಹಂಗೆ ಕೊಡ್ತೀವ್ರಿ, ಏನು ಮಾಡ್ಸೋದೇನಿಲ್ಲ.
ಹಂಗೆ ಕೊಡ್ತೀರಾ? ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎಲ್ಲ ರೆಡಿ ಮಾಡ್ತೀವಿ. ಏನ್ರಿ?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು 80,000 ಏನಾಗಿತ್ತು, ಅವಾಗ ಮೀಟರ್ ಸುಟ್ಟೋಗ್ಬಿಟ್ಟದ.
ಇದು BS3ನೇ ಇದು?
ಹಾಂ, BS3 ರೀ.
25 ಕೊಡುತ್ತಲ್ಲ ಮೈಲೇಜ್?
ಹಾಂ, ಮೈಲೇಜ್ 25, 20, 23 ಏನೋ ಕೊಡ್ತವ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಇದೆ, ಬಾಡಿ ಕಟ್ಸಿವ್ರಿ ಅಷ್ಟೇ, ಮತ್ತೆ ಮಾಡಿಲ್ಲ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ದೀರಾ?
ಇಂಜಿನ್ ಕೆಲಸ ಎರಡು ಸರಿ ಆಗ್ಯದ, ಒಂದ್ ಸರಿ ಆಗ್ಯದ್ರಿ.
ಒಂದು ಸಲ ಮಾಡಿಸಿದ್ದೀರಾ?
ಹಾ.
ಇವಾಗ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಹಿಂದಿನ ಎರಡು ಟೈರ್ ಹೊಸ ಹೊಸ ಮೊನ್ನೆ ಹಾಕಿನಿ. ಮುಂದಿನ ಎರಡು ಟೈರ್ ಸ್ವಲ್ಪ 70% ಹೋಗಿ 30% ಅವಂತಿಕೋರಿ.
30% ಐತೆ.
ಹಾ.
ಲೊಕೇಶನ್ ಗಾಡಿ ಇರೋದು ಇದು?
ಇದು ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ ತಾಲೂಕಾ, ಕೊಳ್ಳೂರು ಅಂತ ರೀ.
ಗುಲ್ಬರ್ಗ ಡಿಸ್ಟಿಕ್,
ಚಿಂಚೋಳಿ ತಾಲೂಕಾ, ಕೊಳ್ಳೂರು ವಿಲೇಜ್.
ಚಿಂಚೋಳಿ ತಾಲೂಕು, ಕೊಳ್ಳೂರು ವಿಲೇಜಾ?
ಹಾ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಕೊಡ್ತೀನಿ ಸರ್, 1 ಲಕ್ಷ ತನಕ ಬಂದ್ರು ಬಿಡ್ತೀನಿ.
1 ಲಕ್ಷ. 2015 ಮಾಡಲು.
15 ಎಂಡಿಂಗ್, ಡಿಸೆಂಬರ್ 21 ಮಾಡಿದಾವ್ರಿ.
1 ಲಕ್ಷ ಹೆಚ್ಚು ಕಮ್ಮಿ ಆಗುತ್ತಾ? ಫೈನಲ್ ಇದು ರೇಟು?
ಯಾಕೆಂದ್ರೆ ಮತ್ತೆ ಕುಂತ್ರ ಕಡಿಮೆ ಮಾಡಮ್ ಸರ್.
ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾ, ಆಯ್ತು.
BS3 ಬರುತ್ತಲ್ಲ ಇದು?
ಹಾ, BS3 ರೀ.
BS3. Engine ಕೆಲಸ ಒಂದ್ಸರಿ ಮಾಡಿಸಿದ್ದೀರಾ?
ಹಾ, ಒಂದ್ ಸರಿ ಮಾಡ್ತೀವಿ.
ಟೈರ್ ಎಲ್ಲ ಹೊಸ್ದಾಕ್ಸಿದ್ದೀರಾ ಇವಾಗ?
ಹಿಂದ್ ಎರಡು ಟೈರ್ ಹೊಸದ್ ಹಾಕಿರಿ, ಮುಂದಿನ ಎರಡು ಟೈರ್ ಹಾಕಲ್ ಲೆಕ್ಕದಾಗಿದ್ದೇವೆ, ಸುಮ್ಮ ಮಾರಮ್ ಅಂತೇಳಿ ಹಾಕಿಲ್ಲ.
ಹ್ಮ್ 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 ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾ, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗೈತೆ. ರನ್ನಿಂಗ್ ಎಲ್ಲ ನೀಟಾಗೈತೆ ಎಲ್ಲ ಗಾಡಿ?
ಹಾ, ರನ್ನಿಂಗ್ ಫುಲ್ ಐತೆ ಸರ್ ಹಂಗೇನಿಲ್ಲ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಕೊಡ್ತೀನಿ ಸರ್, ಕೊಡ್ತೀನಿ.
Thank you.